ಸಾರ್ವಜನಿಕ ಸ್ಥಳಗಳಲ್ಲಿ ಬೇಕಾಬಿಟ್ಟಿ ಕಸ ಎಸೆಯುವುದನ್ನು ನಿಯಂತ್ರಿಸಲು ಹೊಸಕೋಟೆ ನಗರಸಭೆ ಪೌರಾಯುಕ್ತ ನೀಲಾಲೋಚನ ಪ್ರಭು ಹೊಸ ಆದೇಶ ಹೊರಡಿಸಿದ್ದಾರೆ. ಒಂದು ವೇಳೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಎಸೆದ್ರೆ ತಕ್ಷಣ ಕಾನೂನು ಕ್ರಮ ಜರುಗಿಸುವಂತೆ ಆದೇಶಿಸಿದ್ದಾರೆ. ಪ್ರತಿ ವಾರ್ಡಿಗೂ ಕಸ ವಿಲೇವಾರಿ ಕ್ರಮಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡಿದ್ದು, ಬೇಕಾಬಿಟ್ಟಿ ಕಸ ಎಸೆದ್ರೆ ವಾಪಸ್ ಅವರ ಮನೆ ಮುಂದೆಯೇ ಕಸ ಎಸೆಯುವುದಾಗಿ ಪ್ಲಾನ್ ಮಾಡಿದ್ದಾರೆ. ಹೊಸಕೋಟೆ ಹಾದು ಹೋಗುವ ಹೆದ್ದಾರಿ ರಸ್ತೆಗಳಲ್ಲಿ ಕಸದ ರಾಶಿ ವಾಹನ ಚಾಲಕರನ್ನ ಬರಮಾಡಿಕೊಳ್ಳುತ್ತಿದೆ. ಸದ್ಯ ಇಂತಹ ದುಸ್ಥಿತಿಗೆ ಕಡಿವಾಣ ಹಾಕಲು ಈಗ ಹೊಸಕೋಟೆ ನಗರಸಭೆ ಪೌರಾಯುಕ್ತರು ಮುಂದಾಗಿದ್ದಾರೆ.
ನಾಳೆ ಸ್ಟೋರಿ
ಹೋದ್ರ್ಯಾ?
ಹ್ಞೂ.
ಸರಿ ಸೊಂಡ್ರೆ ಇರ ನಿಲ್ಕಂಗ್ಲ ಇನ್ನ ಲೇಟ್ ಆದ ಒಂದು.